ಮೊದಲಿಗೆ ಇಷ್ಟು ಸುಂದರವಾದ ಕನ್ನಡತಿಗೆ ಬರ್ಲಿ ಜೋರಾದ ಚಪ್ಪಾಳೆ. ಎಷ್ಟು ಕಾಣ್ತಾ ಇದ್ದೀರಿ, ಅದ್ಭುತವಾಗಿ ಕಾಣ್ತಾ ಇದ್ದೀರಿ. ಸೊ ಈ ಒಂದು ನಮ್ಮ ಆನೆಗುಂದಿ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮಸ್ಕಾರ ಆನೆಗುಂದಿ, ಹೇಗಿದ್ದೀರಾ? ನಮ್ಮ ಕನ್ನಡ ಜನದ ಸದ್ದು ಸೌಂಡ್ ಕೇಳಿ ತುಂಬಾ ದಿನ ಆಗಿತ್ತು. ಅಲ್ಲೆಲ್ಲ ಇದ್ದೀರಾ? ಹಾಯ್ ಹಾಯ್ ಹಾಯ್.
ಅಲ್ಲ, ಅ- ಅದೊಂದಕ್ಕೆ ಲೈಟ್ ಕೊಟ್ಟಿದ್ದಾರೆ, ಇನ್ನು ಎಷ್ಟು ಬಂಡೆ ಮೇಲೆ ಎಲ್ಲೆಲ್ಲಿ ಕೂತಿಯಾರೋ ದೇವ್ರಿಗೆ ಗೊತ್ತು.
ಎಸ್, ತುಂಬಾ ಖುಷಿ ಆಗ್ತಿದೆ. ಆ, ಇದು ಮೊದಲನೇ ಬಾರಿಗೆ ನಾನು ಈ ಒಂದು ಆನೆಗುಂದಿ ಉತ್ಸವಕ್ಕೆ ಬರ್ತಾ ಇರೋದು. ಆ, ಈ ತರದೊಂದಷ್ಟು ಕಲ್ಚರಲ್ ಪ್ರೋಗ್ರಾಮ್, ಆ, ಈ ರೀತಿಯಾದ ಕಾರ್ಯಕ್ರಮಗಳಿಗೆ ಬರೋದಂದ್ರೆ ಆ, ನಮ್ಮ ಸಾಂಸ್ಕೃತಿಕ ಆ, ನೃತ್ಯಗಳಾಗಿರ್ಲಿ, ಸಂಗೀತವನ್ನು ಯಾವಾಗ್ಲೂ ತುಂಬಾ ಆಸೆಯಿಂದ ಇಷ್ಟಪಟ್ಟು ಚಿಕ್ಕ ವಯಸ್ಸಿಂದ ಮಾಡ್ ಬಂದಿರೋವಂಥದ್ದು. ಸ್ಕೂಲ್ನಿಂದ ಆಗ್ಲಿ, ಕಾಲೇಜ್, ಇವಾಗ ಕೆಲಸದಲ್ಲೂ ಕೂಡ ಅದನ್ನೇ ಮಾಡ್ತಿರೋವಂಥದ್ದು. ತುಂಬ- ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಜನಾರ್ದನ್ ರೆಡ್ಡಿ ಸರ್ಗೆ thank you so ಒಂದು ಪ್ಲಾಟ್ಫಾರ್ಮ್ ನನಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ಊರಲ್ಲಿರೋ ಆ, ಜನಗಳ ಪ್ರೀತಿ ನಿಮ್ಮ ಮೇಲೆ ಎಷ್ಟಿದೆ ಅನ್ನೋದು ಕಾಣಿಸ್ತಿದೆ. So thank you so much sir. ನಿಮ್ಮ ಅಭಿವೃದ್ಧಿ, ನಿಮ್ಮ ಎಲ್ಲ ಕೆಲಸಗಳಿಗೂ ಒಳ್ಳೇದಾಗ್ಲಿ. And thank you so much for having me here today. And ಎಲ್ಲ ಗಣ್ಯರಿಗೂ thank you so much. And ನಿಮ್ಮ ಕನ್ನಡ ಕನ್ನಡಾಭಿಮಾನ, ಕನ್ನಡ ಸಿನಿಮಾಗಳ ಮೇಲಿರೋ ಮೇಲಿರುವಂಥ ಪ್ರೀತಿ, ಕನ್ನಡ ಆಕ್ಟರ್ಸ್ ಮೇಲಿರುವಂಥ ಪ್ರೀತಿ ಹೀಗೆ ಇರಲಿ. ಕನ್ನಡ ಸಿನಿಮಾಗಳನ್ನ ನೋಡಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊತೀನಿ. Thank you, thank you so much.
Thank you, thank you so much. ಈಗ ಸನ್ಮಾನ, ಅಲ್ಲಿ ಸನ್ಮಾನ ಮಾಡಿಸ್ಕೋಬೇಕಾದ್ರೆ ಜಾಸ್ತಿ ಬೇಕಪ್ಪ ಚಪ್ಪಾಳೆ. ಮೈಕ್ ಬೇರೆ ಕೊಡಿ.
Check, check, check.
Hello, ಹಾ, ಮತ್ತೊಮ್ಮೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. Thank you, thank you.
Thank you, thank you so much, thank you.
S, ಇದೀಗ ಗಾಲಿ ಜನಾರ್ಧನ ರೆಡ್ಡಿ ಸರ್ ನಮ್ಮ ಆಶಿಕಾ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡಬೇಕು.
ನಮ್ಮ ಕನ್ನಡ ಒಂದು ನಾಯಕಿಯರಲ್ಲಿ ಭಗವಂತ ಕೊಟ್ಟಿರುವಂಥ ಕೆಲವೊಮ್ಮೆ ಕೆಲವೊಬ್ಬರಲ್ಲಿ ಆಶಿಕಾ ಕೂಡ ಒಬ್ಬರು. ಏನಾಗ್ತಾ ಇದೆ ಅಂದ್ರೆ ನಮ್ಮ ಕನ್ನಡ ಹೀರೋಯಿನ್ಗಳೆಲ್ಲರೂ ಕೂಡ ತೆಲುಗು ಅಲ್ಲಿಂದ ಹಿಂದಿಗೆ ಹೋಗ್ಬಿಟ್ಟು ಮತ್ತೆ ಕನ್ನಡದವ್ರಿಗೆ ಸಿಗದೇ ಇರೋ ರೀತಿಯಲ್ಲಿ ಆಗ್ತಾ ಇದ್ದಾರೆ. ನೀವು ಆಲ್ರೆಡಿ ತೆಲುಗುಗೆ ಹೋಗಿದ್ದೀರಿ, ಅಲ್ಲೊಂದು ಹಿಟ್ ಸಿಕ್ಕಿದೆ ನಿಮಗೆ, ಮತ್ತೆ ಅಲ್ಲಿಂದ ಹಿಂದಿಗೂ ಹೋಗ್ಬೋದು, ಆದ್ರೆ ಕನ್ನಡ ಮಾತ್ರ ಮರಿಬಾರ್ದು. ಇವತ್ತೇನು ನಿಜವಾಗ್ಲೂ ಕೂಡ ತಮ್ಮೆಲ್ಲರನ್ನ ಮನರಂಜನೆ ಮಾಡೋದಕ್ಕೆ ಅವರು ಸುಮಾರು ಬ್ಯುಸಿಯಾಗಿದ್ರು ಕೂಡ ತೆಲುಗು ಬೇರೆ ಬೇರೆ ವಿಚಾರಗಳಲ್ಲಿ ಗೋಸ್ಕರ ಕನ್ನಡಗೋಸ್ಕರ ನಾನು ಬರಲೇಬೇಕು ಅಂತೇಳಿ ಒಂದೇ ಒಂದು ಮಾತಿಗೆ ಇಲ್ಲಿಗೆ ಬಂದಿದ್ದಾರೆ. ಅವ್ರಿಗೆಲ್ಲ ಆ ಭಗವಂತನ ಹನುಮಂತನ ಆಶೀರ್ವಾದ ಇರಲಿ.
ಧನ್ಯವಾದಗಳು sir, thank you, thank you so much. ಮುಂದೆ
ಮುಂದೆ.